2018ರಲ್ಲಿ ಕನ್ನಡದಲ್ಲಿ ಸುಮಾರು 220ಕ್ಕೂ ಹೆಚ್ಚು ಚಿತ್ರಗಳು ಬಿಡುಗಡೆಯಾಗಿವೆ. ಇದೇ ಮೊದಲ ಬಾರಿಗೆ ಒಂದು ವರ್ಷದಲ್ಲಿ ಸುಮಾರು 220ಕ್ಕೂ ಹೆಚ್ಚು ಚಿತ್ರಗಳು ಕನ್ನಡದಲ್ಲಿ ಬಿಡುಗಡೆಯಾಗಿದೆ. ವಿಶೇಷ ಏನಪ್ಪಾ ಅಂದರೆ ಈ ವರ್ಷ ಸುಮಾರು 40%ಕ್ಕೂ ಹೆಚ್ಚು ಚಿತ್ರಗಳು ಗೆದ್ದಿವೆ. ಇದು ನಿಜಕ್ಕೂ ಖುಷಿ ಪಡುವ ವಿಷಯ ಎಂದೇ ಹೇಳಬಹುದು. ಈ ವರ್ಷ ಯಾವ ಕನ್ನಡ ನಟ ಎಷ್ಟು ಸಂಭಾವನೆ ಪಡೆದಿದ್ದಾರೆ ಹಾಗೂ ಯಾರು ಈ ಸಾಲಿನ ಟಾಪ್ ನಟ, ಅತಿ ಹೆಚ್ಚು ಸಂಭಾವನೆ ಪಡೆದಿರುವ ನಟ ಯಾರು ಗೊತ್ತಾ? ಯಾರು ಈ ಬಾರಿ ಕನ್ನಡದಲ್ಲಿ ಟಾಪ್ ಹೀರೋ, ಯಾವ ನಟನ ಸಿನಿಮಾ Blockbuster, ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ಅತಿ ಹೆಚ್ಚು ಗಳಿಕೆ ಚಿತ್ರವೆಂದರೆ ಅದು ನಮ್ಮ ರಾಕಿಂಗ್ ಸ್ಟಾರ್ yash ಅವರ KGF. ಈ ಚಿತ್ರಕ್ಕಾಗಿ ರಾಕಿಂಗ್ ಸ್ಟಾರ್ yash ಅವರು ಪಡೆದಿರುವ ಸಂಭಾವನೆ ಬರೋಬ್ಬರಿ 12 ಕೋಟಿ. ಈ ಚಿತ್ರಕ್ಕಾಗಿ ರಾಕಿಂಗ್ ಸ್ಟಾರ್ yash ಅವರು ಸುಮಾರು 3 ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಅವರು ಪಟ್ಟಿರುವ ಪರಿಶ್ರಮಕ್ಕೆ, ಅವರ ಅದ್ಭುತ ಕೆಲಸಕ್ಕೆ ಒಂದು ಸಲಾಂ. ಸದ್ಯ KGF ಎಲ್ಲೆಡೆ ಭರ್ಜರಿ ಪ್ರದರ್ಶನ ಕಾಣುತ್ತಿದೆ. 100 ಕೋಟಿ ದಾಟಿದ್ದ ಕನ್ನಡದ ಏಕೈಕ ಚಿತ್ರ KGF ಆಗಿದೆ. ಪ್ರತಿ ವರ್ಷ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದ ಕನ್ನಡದ ಏಕೈಕ ನಟ ಅಂದರೆ ಅದು ನಮ್ಮ Challenging star darshan ಅವರು. ಈ ವರ್ಷ ನಮ್ಮ Challenging star darshan ಅವರ ಯಾವ ಸಿನಿಮಾ ಕೂಡ ಬರಲಿಲ್ಲ. ಆದರೂ ದರ್ಶನ್ ಅವರ ಹವಾ ಕಮ್ಮಿ ಇರಲಿಲ್ಲ. ದರ್ಶನ್ ಅವರು ಬಹುನಿರೀಕ್ಷೆಯ ಕುರುಕ್ಷೇತ್ರ ಚಿತ್ರಕ್ಕೆ ಪಡೆದಿರುವ ಸಂಭಾವನೆ ಬರೋಬ್ಬರಿ 12 ಕೋಟಿ. ಸುಮಾರು 3ರಿಂದ 4 ವರ್ಷಗಳಿಂದ ದರ್ಶನ್ ಅವರೇ ಕನ್ನಡ ನಟರಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದರು. ಈ ವರ್ಷದ ಮತ್ತೊಂದು ಸೂಪರ್ ಹಿಟ್ Blockbuster ಚಿತ್ರವೆಂದರೆ ಅದು ಟಗರು. ಈ ಚಿತ್ರಕ್ಕಾಗಿ ನಮ್ಮ ಶಿವಣ್ಣ ಅವರು ಬರೋಬ್ಬರಿ 8 ಕೋಟಿ ಸಂಭಾವನೆ ಪಡೆದಿದ್ದಾರೆ. ಟಗರು ಚಿತ್ರವನ್ನು ದುನಿಯಾ ಸೂರಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಶಿವಣ್ಣನ ಜೊತೆ ಡಾಲಿ ಧನಂಜಯ್ ಹಾಗೂ ವಶಿಷ್ಠ ಅವರು ನಟಿಸಿದ್ದಾರೆ. ಟಗರು ಚಿತ್ರ ಗಳಿಕೆಯಲ್ಲಿ the villain ಚಿತ್ರವನ್ನು ಹಿಂದಿಕ್ಕಿದೆ. ಟಗರು ಚಿತ್ರ ಬರೋಬ್ಬರಿ 45 ಕೋಟಿ ಗಲ್ಲಾಪೆಟ್ಟಿಗೆಯಲ್ಲಿ ಕೊಳ್ಳೆ ಹೊಡೆದಿದೆ. 2018ರ ಸಾಲಿನ ಮತ್ತೊಂದು ದೊಡ್ಡ ಬಜೆಟ್ಟಿನ ಚಿತ್ರ ಎಂದರೆ the villain. The villain ಚಿತ್ರಕ್ಕಾಗಿ ನಮ್ಮ ಅಭಿನಯ ಚಕ್ರವರ್ತಿ Kiccha sudeep ಅವರು ಬರೋಬ್ಬರಿ 8 ಕೋಟಿ ಸಂಭಾವನೆ ಪಡೆದಿದ್ದಾರೆ. ಇದೇ ಚಿತ್ರಕ್ಕೆ ನಮ್ಮ ಶಿವಣ್ಣ ಅವರು ಕೂಡ ಬರೋಬ್ಬರಿ 8 ಕೋಟಿ ಸಂಭಾವನೆ ಪಡೆದಿದ್ದಾರೆ. The villain ಚಿತ್ರದ ಒಟ್ಟು ಗಳಿಕೆ ಸುಮಾರು 30 ಕೋಟಿ. ನಮ್ಮ ಕನ್ನಡದ Power star puneethrajkumar ಅವರು ತಮ್ಮ ನಟಸಾರ್ವಭೌಮ ಚಿತ್ರಕ್ಕಾಗಿ ಬರೋಬ್ಬರಿ 8 ಕೋಟಿ ಸಂಭಾವನೆ ಪಡೆದಿದ್ದಾರೆ. ಈ ಚಿತ್ರವನ್ನು ಪವನ್ ಒಡೆಯರ್ ಅವರು ನಿರ್ದೇಶನ ಮಾಡಿದ್ದಾರೆ. ನಟಸಾರ್ವಭೌಮ ಚಿತ್ರ ಇನ್ನೇನು ಕೆಲವೇ ತಿಂಗಳಲ್ಲಿ ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ಕನ್ನಡದ ಮತ್ತೊಬ್ಬ super star golden star Ganesh ಅವರು ತಮ್ಮ ಆರೆಂಜ್ ಚಿತ್ರಕ್ಕಾಗಿ ಬರೋಬ್ಬರಿ 6 ಕೋಟಿ ಸಂಭಾವನೆ ಪಡೆದಿದ್ದಾರೆ. ಸದ್ಯ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಕನ್ನಡದ ಬ್ಯುಸಿ ನಟ. ಇವರ ಡೇಟ್ಗಳು 2020ರ ತನಕ ಫುಲ್ ಆಗಿದೆ. ವರ್ಷಕ್ಕೆ 2ರಿಂದ 3 ಸಿನಿಮಾಗಳು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮಾಡುತ್ತಾರೆ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.